ಹಾಯ್ ಎಲ್ರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್. ಇವತ್ತು ಶನಿವಾರ ಬೆಳಗ್ಗೆ ಹತ್ತು ಗಂಟೆಗೆ ವ್ಲಾಗ್ ಶುರು ಮಾಡತ್ತೇನೆ. ಮತ್ತು ಯಾಕೆ ರೆಡಿ ಆಗ್ಯಾರ ಅಂತ ನಿಮ್ಗೆ ಅನ್ಸಾಕತ್ತಿರ್ಬೋದು. ಇವತ್ತು ಚಿಂಟುಂದು ರಿಸಲ್ಟ್ ಡೇ, ಹಾಗಾಗಿ ಬೇಗನೆ ರೆಡಿ ಆಗೇನಿ ಹತ್ತು ಗಂಟೆ ಅನ್ನೋಷ್ಟೊತ್ತಿಗೆ. ಹತ್ತರಿಂದ ಒಂದು ಗಂಟೆ ಒಂದು ರಿಸಲ್ಟ್ ಟೈಮಿಂಗು. ಸ್ವಲ್ಪ ಫ್ರೀನೇ ಇದ್ನಿ, ನಮ್ಮ ಮನೆಯವರು ಇನ್ನೂ ರೆಡಿ ಆಗಿಲ್ಲ, ಮತ್ತು ಯಾಕೆ ಟೈಮ್ ವೇಸ್ಟ್ ಮಾಡೋದು ಅಂದ್ಕೊಂಡು ಕಿಚನ್ ಕ್ಲೀನಿಂಗ್ ಮಾಡತ್ತಿದ್ನಿ. ಫಸ್ಟ್ ರೆಡಿಯಾಗಿ ಆಮೇಲೆ ಕಿಚನ್ ಕ್ಲೀನಿಂಗ್ ಮಾಡಿದರೆ ಟೆನ್ಷನ್ ಇರೋದಿಲ್ಲ. ಮತ್ತು ಆಮೇಲೆ ನಮ್ಮ ಮನೆಯವ್ರು ರೆಡಿಯಾಗಿ ನಾನು ರೆಡಿಯಾಗಿಲ್ಲ ಅಂದ್ರೆ ಮತ್ತು ಲೇಟ್ ಆಗಿಬಿಡ್ತೈತಲ್ಲ, ಹಾಗಾಗಿ ಫಸ್ಟ್ ರೆಡಿಯಾಗಿಬಿಟ್ನಿ, ಟೆನ್ಷನ್ ಇರೋದಿಲ್ಲ ಅಂದ್ಕೊಂಡು. ಮತ್ತು ಸ್ವಲ್ಪ ಕೆಲಸ ಅಲ್ಲಲ್ಲೇ ಬಿಟ್ಬಿಟ್ಟಿದ್ನಿ, ಸೊ ಅದೆಲ್ಲ ಮುಗಿಸೇ ಬಿಡೋಣ ಅಂದ್ಕೊಂಡು ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಈಗ ವ್ಲಾಗ್ನ ಶುರು ಮಾಡೇನಿ. ಮತ್ತು ಜೊತೆಗೆ ಏನಪ್ಪ ಅಂದರೆ ಏಪ್ರಿಲ್ ಎಂಟಕ್ಕೇನೋ ಇತ್ತು ಅವ್ರದ್ದು ಫಸ್ಟು ರಿಸಲ್ಟ್ ಡೇ. ಅದಾದಮೇಲೆ ಮತ್ತೆ ಅದನ್ನು ಡೇಟ್ ಚೇಂಜ್ ಮಾಡಿದರು, ಏಪ್ರಿಲ್ ಫಿಫ್ತಿಗೆ ಮಾಡಿದರು. ಸೊ ಹಾಗಾಗಿ ನೋಡಬೇಕು ಇವತ್ತು ಹೆಂಗೆ ಹೆಂಗೆ ಏನೇನಂತ. ಅವಂದಷ್ಟೇ ಅಲ್ಲ, ನಂದು ರಿಸಲ್ಟ್ ಡೇ ಅಂತ ಹೇಳ್ಬೋದು. ಯಾಕಂದ್ರೆ ನಾನು ಅವನು ಹಿಂದಿಂದ ಕೂತ್ಕೊಂಡು ಓದಿಸಿರ್ತೇನಲ್ಲ, ಹಾಗಾಗಿ ಅವ್ನ ರಿಸಲ್ಟ್ ಮೇಲೆ ಗೊತ್ತಾಗ್ತೈತೆ ನನ್ನ ಎಫರ್ಟ್ ಎಷ್ಟೈತಿ, ಎಷ್ಟು ಮಾರ್ಕ್ಸ್ ಬಂದಾವ ಅಂತ. ಮತ್ತು ಹಿಂದಿನ ವ್ಲಾಗ್ ಒಳಗೆ ನಾನು ಯೋಗಾಕ್ಕೆ ಹೊಂಟೇನಿ ಅಂತ ಒಂದು ವ್ಲಾಗ್ ಶೇರ್ ಮಾಡ್ಕೊಂಡಿದ್ನಲ್ಲ, ಅದಕ್ಕೆ ಕೆಲವೊಬ್ರು ಕಮೆಂಟ್ ಮಾಡಿದರು, ನೀವು ಮನೆ ಕೆಲಸ ಎಲ್ಲ ಹೆಂಗೆ ಮಾಡಿ ಅಷ್ಟು ಟೈಮ್ ಸಿಗ್ತೈತಾ, ಏನು ಯೋಗ ಕ್ಲಾಸ್ ಬೇರೆ ಸೇರ್ಕೊಂಡಿರಿ, ಹೋಗೋ ಅವಶ್ಯಕತೆ ಇಲ್ಲ, ಕೆಲಸನೂ ಜಾಸ್ತಿ ಆಗ್ತೈತೆ ಅಂತ ಕಮೆಂಟ್ ಮಾಡಿದರು. ನಿಜ, ಆದ್ರೆ ಕೆಲಸ ಎಲ್ಲ ಎಷ್ಟೇ ಮಾಡಿದ್ರೂ ಅದು ಎಕ್ಸಸೈಸ್ ಆಗೋದಿಲ್ಲ. ನಾವೆಷ್ಟೇ ಕೆಲಸ ಮಾಡಿದರೂ ನಮಗೋಸ್ಕರ ಅಂತ ನಮ್ಮ ಹೆಲ್ತ್ಗೆ ಒನ್ ಅವರ್ ಇಟ್ಕೊಳ್ಳೇಬೇಕಾಗ್ತತಿ.
ಹಂಗೆ ನೋಡ್ರಿ, ಇನ್ನೂ ಟೈಮ್ ಭಾಳ ಐತಿ. ನಮ್ಮ ಮನೆಯವ್ರು ಇನ್ನೂ ಜಳಕನೂ ಮಾಡಿಲ್ಲ, ಮತ್ತು ಬಂದ ತಕ್ಷಣ ಹಸುನು ಆಗಿರ್ತೈತಲ್ಲ, ಹಂಗಾಗಿ ಈಗ ಮಾಡಿಡು ಅಂದ್ಕೊಂಡು ಸಾರಿಗೆ ಇಡಾತ್ತೇನೆ. ಎಲ್ಲೇ ಹೊರಗೆ ಹೋಗಿ ಬಂದಮೇಲೆ ನಿಜವಾಗ್ಲೂ ಅಷ್ಟು ಯಾರಿಗೂ ಮಾಡುವಷ್ಟು ಪೇಷನ್ಸ್ ಇರೋಂಗಿಲ್ಲ, ಹಸು ಆಗೇ ಬಿಟ್ಟಿರ್ತೈತಿ. ಸೊ ಈಗ ಮಾಡಿಟ್ಟು ಹೋದರೆ ಈಸಿ ಆಗ್ತೈತೆ ಅಂದ್ಕೊಂಡು ಸ್ವಲ್ಪ ಸಾರಿಗೆ ಇಡಾತ್ತೇನೆ, ಬ್ಯಾಳಿ ಸಾರು ಮಾಡಕ್ಕೆ ಇಟ್ಕೊಳತ್ತೇನೆ.
ಹಂಗೆ ನಾನು ಖಾಲಿ ಹೊಟ್ಟೆಗೆ ಬಿಸಿನೀರು ಕುಡಿತೇನೆ ಅಂತ ಹೇಳಿದ್ನಲ್ಲ, ಅದು ಭಾಳ ಒಳ್ಳೆಯದು. ಅದಕ್ಕೆ ಒಬ್ರು ಕಮೆಂಟ್ ಮಾಡಿದ್ರು ನನಗೆ, ಅಷ್ಟೊಂದು ಬಿಸಿನೀರು ಕುಡಿಬೇಡ್ರಿ, ಬೆಚ್ಚಗಿರೋ ನೀರು ಕುಡೀರಿ ಅಂಥೇಳಿ. ಆದ್ರೆ ಎಷ್ಟು ನಾವು ಬಿಸಿ ಬಿಸಿಯಾಗಿ ನೀರು ಕುಡಿತೇವಲ್ಲ ಅಷ್ಟು ನಮ್ಮ ಆರೋಗ್ಯಕ್ಕೆ ಚಲೋ. ಮತ್ತು ನಮ್ಮ ಪಿತ್ತ ಅದು ಎಲ್ಲ ಇರುತ್ತಲ್ಲ ಹೊಟ್ಟೆ ಒಳಗಿಂದು, ಅದು ಕೂಡ ಕ್ಲಿಯರ್ ಆಗ್ತೈತಿ ಮತ್ತು ಭಾಳ ಚಲೋ ನಮ್ಮ ವೇಟ್ ಲಾಸ್ಗೂ ಕೂಡ. ಮತ್ತು ನೋಡಿರಿ, ಬೆಣ್ಣೆ ಮಾಡೋದು ಪೆಂಡಿಂಗ್ ಎರಡು ಮೂರು ದಿವಸ ಆಯ್ತು ಹಂಗೆ ಇತ್ತು. ಸೊ ಮತ್ತು ಟೈಮ್ ಉಳ್ದ ಬಿಟ್ಟಿತ್ತು. ನಮ್ಮ ಮನೆಯವ್ರು ಇನ್ನೂ ರೆಡಿ ಆಗ್ತಾನೆ ಆಗ್ತಾನೆ ಅಂದ್ಕೊಂಡು ಫೋನಲ್ಲಿ ಕೂತ್ಕೊಂಡಿದ್ರು. ಮತ್ತು ಒಂದು ಗಂಟೆವರೆಗೂ ಇರೋದ್ರಿಂದ ನಾನು ಕೂಡ ಒಂದು ಸ್ವಲ್ಪ ಏನು ಟೆನ್ಷನ್ ತೊಗೊಳ್ದೆ ಆರಾಮಾಗಿ ಕೆಲಸ ಮಾಡ್ಕೊಳತ್ತಿದ್ನಿ. ಫಸ್ಟ್ ಮೇನ್ ಅಂದ್ರೆ ನಾನು ರೆಡಿಯಾಗಿ ಉಳಿದಿರೋ ಕೆಲಸ ಮಾಡ್ಕೊಳತ್ತೇನೆ, ಹಂಗಾಗಿ ಟೆನ್ಷನ್ ಇಲ್ಲ.
ಹಂಗೆ ನೋಡ್ರಿ ಟೈಮು ಹನ್ನೊಂದುವರೆ. ನಮ್ಮ ಚಿಂಟು ಫುಲ್ ಟೆನ್ಷನ್ನಾಗ ಕುಂತಾನು. ಯಾಕೆ ಹೇಳಿ ಚಿಂಟು ಟೆನ್ಷನು? ಇವತ್ತು ರಿಸಲ್ಟ್ ಡೇ ಅಲ್ಲ ಚಿಂಟುಂದು, ಹಂಗಾಗಿ ಟೆನ್ಷನ್ ಆಗೈತಿ ಅಲ್ಲ ಚಿಂಟು? ಬೈಸ್ಕೊಳ್ಳೋದಾಕತ್ತಂತ ಕಾರ್ನ ಮುಂದೆ ಕುತ್ಕೊಳ್ಳೋದಿಲ್ಲ ಅಂತ ಅವ್ನು ಚಿಂಟು. ಎಲ್ಲಿ ಕುತ್ಕೋತಿ ಚಿಂಟು? ಅದ ಎಲ್ಲಿ ಡಿಕ್ಕಿ ಒಳಗೆ ಕುತ್ಕೋತಾನಂತ ಹೇಳತ್ತಿದ್ದ ಆಗಲೇ. ಯಾಕಂದ್ರೆ ಆ ಮಿಸ್ಟೇಕ್ ಮಾಡಿ ಈ ಮಿಸ್ಟೇಕ್ ಮಾಡಿ ಅಂಥೇಳಿ ಮನೆಗೆ ಬರೋವರೆಗೂ ಬೈಸ್ಕೊಳ್ಳೋದಾಕತಿ, ನಾನು ಕಾರ್ ಡಿಕ್ಕಿ ಒಳಗೆ ಕೂತ್ಕೋತೇನೆ ಅಂತ ಹೇಳತ್ತಿದ್ದ ಅಲ್ಲ ಚಿಂಟು. ತೋರ್ಸಿಲ್ಲ ಮುಖ ತೋರ್ಸು. ಆಮೇಲೆ ನಿನ್ನೆ ಲಕ್ಷ್ಮೀ ನಿವಾಸ ಶ್ರೀ ನಿನ್ನೆ ಲಕ್ಷ್ಮೀ ನಿವಾಸ ಸೀರಿಯಲ್ ಒಳಗೆ ಜಾನು ಕೂತಿದ್ಲಲ್ಲ ಡಿಕ್ಕಿ ಒಳಗೆ, ಹಂಗೆ ಅವನಿಗೆ ಅದನ್ನ ನೋಡಿ ಏನೋ ಐಡಿಯಾ ಬಂತಂತ ಡಿಕ್ಕಿ ಒಳಗೆ ಕೂತ್ಕೋತಾನಂತ ಅಲ್ಲ ಚಿಂಟು. ಹೆಂಗೆ ಬರ್ದಿ ಎಕ್ಸಾಮು? ಹೆಂಗೆ ಬರ್ತಾವೆ ಮಾರ್ಕ್ಸು? ಚಲೋ ಬರ್ತಾವೆ? ಮತ್ತೆ ಯಾಕೆ ಭಯ ಆಗತ್ತೈತಿ? ಟೆನ್ಷನ್ ಟೆನ್ಷನ್ ಆಗಿಬಿಟ್ಟದ ಚಿಂಟುಗೆ ಇವತ್ತು. ಟೆನ್ಷನ್ ಡೇ. ಮತ್ತು ಟೆನ್ಷನ್ಗೆ ಹಸುನೂ ಆಗತ್ತತ್ ನೋಡ್ರಿಲ್ಲ, ಹಸು ಆಗತ್ತತ್ ಕೊಡು ಅಂತೇಳಿ ತಿಂದು ಕುಂತಾನು ಪಾಪ. ಡೀಪ್ ಟೆನ್ಷನ್ಗೆ ತುಂಬ ತಲೆನೋವು ಬಂದ್ಬಿಟ್ಟದ ಚಿಂಟುಗೆ. ಇವತ್ತು ಚಿಂಟು ರಿಸಲ್ಟ್ ಡೇ ಇರೋದ್ರಿಂದ ಫುಲ್ ಟೆನ್ಷನ್ ಒಳಗೆ ಕುಂತಾನು. ಸೊ ನೋಡ್ರಿ ಈಗ ಟೈಮು ಹನ್ನೆರಡು ಗಂಟೆ ಆಗಕ್ಕೆ ಬಂದತಿ. ಚಿಂಟು ಹಿಂದೆ ಕುಂತಾನು. ಅವ್ನ ರಿಸಲ್ಟ್ ಡೇ ಇರೋದು ಸ್ವಲ್ಪ ಟೆನ್ಷನ್ದಾಗ ಅದಾನು. ಸಿಕ್ಕಾಪಟ್ಟೆ ಬಿಸಿಲೈತೆ ನೋಡ್ರಿ, ಹನ್ನೆರಡು ಗಂಟೆ. ಬರ್ರೀಗ ಆ ಕಡೆ ಹೋಗೋಣ. ಹಾಗೆ ಸ್ಕೂಲ್ ಕೂಡ ಒಂದು ಹತ್ತರಿಂದ ಹದಿನೈದು ನಿಮಿಷ ಆಗ್ತದೆ ನಮ್ಮ ಮನೆಯಿಂದ. ಕೂರ್ಗಳ್ಳಿ ಕ್ಯಾಂಪಸ್ಸು. ಸೊ ದೊಡ್ಡದೈತಿ ಸ್ಕೂಲ್ ಕ್ಯಾಂಪಸ್ ಅಂತೂ. ಆ್ಯನ್ವಲ್ ಡೇಗೆ ಬಂದಿದ್ವಿ ಲಾಸ್ಟು, ಅದಾದಮೇಲೆ ಇವತ್ತು ಬರತ್ತೇವಿ. ಪಿ ಟಿ ಎಮ್ ಅಂತೂ ಕಂಪಲ್ಸರಿ ಇರೋದಿಲ್ಲ, ಬೇಕು ಅಂದರೆ ಹೋಗ್ಬೋದು, ಇಲ್ಲ ಅಂದರೆ ಇಲ್ಲ. ಏನಾದರೂ ನಮ್ಮದು ಡೌಟ್ಸ್ ಇದ್ದರೆ ಏನಾದರೂ ಇದ್ದರೆ. ಮುಂಚೆ ಸ್ಕೂಲೊಳಗೆ ಏನಾಗ್ತಿತ್ತಂದರೆ ಎಕ್ಸಾಮು ಅಥವಾ ಟೆಸ್ಟ್ ಆದಮೇಲೆ ಒಂದು ಪಿ ಟಿ ಎಮ್ ಅಂತ ಇಡೋರು. ಇಲ್ಲಿ ಮನೆಗೇ ಪೇಪರ್ಸ್ ಎಲ್ಲ ಕೊಟ್ಬಿಡ್ತಾರೆ. ಮತ್ತು ನಮಗೇನಾದರೂ ಕಂಪ್ಲೇಂಟ್ಸ್ ಹೇಳೋದಾಗಲಿ ಏನಾದರೂ ಕೇಳೋದು ಹೇಳೋದು ಇದ್ದರೆ ಮಾತ್ರ ಹೋಗ್ಬೋದು ಪಿ ಟಿ ಎಮ್ಗೆ. ಹಾಗಾಗಿ ಈ ವರ್ಷ ಹೆಚ್ಚಾಗಿ ನಾನು ಬಂದಿರೋದಂದರೆ ಒಂದು ಮೂರಿಂದ ನಾಲ್ಕು ಸಾರಿ ಬಂದೇನಿ. ಆಮೇಲೆ ಇವ್ರ ಕ್ಲಾಸ್ ಟೀಚರ್ ಅಂತೂ ಭಾಳ ಒಳ್ಳೆಯವ್ರು ಇದ್ರು ಈ ವರ್ಷ. ಈ ವರ್ಷ ಚೇಂಜ್ ಆಗ್ತಾರೆ. ಸೊ ಅವರು ಅದೇ ಹೇಳತ್ತಿದ್ರು, ಒಳ್ಳೆ ಸ್ಟೂಡೆಂಟ್ಸು ಈ ವರ್ಷ ಇರೋರೆಲ್ಲ ಅಂಥೇಳಿ. ಇವರು ಕೂಡ ಸ್ಟೂಡೆಂಟ್ಸ್ ಭಾಳ ಮಿಸ್ ಮಾಡ್ಕೊಳತ್ತಿದ್ರು, ಚಲೋ ಇದ್ರು ಅಂಥೇಳಿ.
ಹಂಗೆ ಚಿಂಟು ಬರಬೇಕಾದ್ರೆ ಬೈಸ್ಕೊಳ್ಳೋದಾಗ್ತತಿ, ಹಿಂದೆ ಕುಂದಿರ್ತೇನೆ ಅಂದಿದ್ದ. ಆದರೆ ಮುಂದೆ ಕುಂತಿರೋದು ನಿಮ್ಗೆ ನೋಡಿರೋ ಗೊತ್ತಾಗತ್ತಿರ್ಬೋದು ಅವ್ನು ಮಾರ್ಕ್ಸ್ ಎಷ್ಟು ಚಲೋ ತೆಗ್ದಾನಂಥೇಳಿ. ಹಾಗಾಗಿ ಅವನಿಗೆ ಧೈರ್ಯ ಬಂದಂಗೆ ಆಯಿತು ಮಾರ್ಕ್ಸ್ ಎಲ್ಲ ನೋಡಿ, ರಿಸಲ್ಟ್ ಎಲ್ಲ ನೋಡಿ. ಸೊ ಮುಂದೆ ನಾನು ಕೂತ್ಕೋತೇನೆ ಅಂದ್ಕೊಂಡು ಮುಂದೆ ಕೂತ್ಕೊಂಡಿದ್ದ.
ಸೊ ಫ್ರೆಂಡ್ಸ್ ನೋಡಿರಿ, ಹನ್ನೆರಡುವರೆಗೆ ಅಂದ್ರೆ ಬಂದ್ವಿ ಸ್ಕೂಲಿಂದ, ಹನ್ನೊಂದುವರೆಗೆ ಮನೆ ಬಿಟ್ಟಿದ್ವಿ. ಬೇಗ ಬಂದ್ವಿ, ಏನೂ ರಶ್ ಇರಲಿಲ್ಲ. ಹತ್ತು ಗಂಟೆಗೆ ಶುರು ಇತ್ತು, ಒಂದು ಗಂಟೆಗೆ ಮೀಟಿಂಗ್ ಮುಗಿಯೋದಿತ್ತು. ಚಿಂಟು ಇಲ್ಲೇ ಕುಂತಾನು. ರಿಸಲ್ಟ್ ಹೆಂಗೆ ಏನಂತೇಳಿ ನಾನು ಡೀಟೇಲಾಗಿ ಆಮೇಲೆ ಹೇಳ್ತೇನೆ. ಸ್ವಲ್ಪ ಅಡುಗೆ ಮಾಡಬೇಕೀಗ.
ಹಂಗೆ ಬೆಳಗ್ಗೆನೇ ನಾನು ಬೇಳೆ ಕುದಿಸಿಟ್ಟಿದ್ನಲ್ಲ, ಹಾಗಾಗಿ ಭಾಳ ಈಸಿ ಆಯಿತು. ಒಂದು ಕಡೆ ಅನ್ನಕ್ಕೆ ಇಟ್ಬಿಟ್ನಿ. ಅದಾದಮೇಲೆ ಸಾಂಬಾರಿಗೆ ಜಸ್ಟ್ ಬೆಳ್ಳುಳ್ಳಿ ಮತ್ತು ಸಾಸಿವೆ, ಜೀರಿಗೆ, ಕರಿಬೇವು ಒಗ್ಗರಣೆ ಹಾಕಿ ಒಗ್ಗರಣೆ ಕೊಡತ್ತೀನಿ. ಮತ್ತು ಮಸಾಲೆ ಖಾರ ಮೇನ್ ಉತ್ತರ ಕರ್ನಾಟಕದಾಗ ಎಲ್ಲದಕ್ಕೂ ಉಪಯೋಗಿಸುವಂತಹ ಮಸಾಲೆ ಅಂದ್ರೆ ಮಸಾಲೆ ಖಾರನ. ಇಷ್ಟು ಹಾಕಿದರೆ ಇನ್ನೇನು ಹಾಕೋ ಅವಶ್ಯಕತೆಯೇ ಇರೋದಿಲ್ಲ. ಮತ್ತು ನನಗಂತೂ ಭಾಳ ಖುಷಿಯಾಗಿಬಿಟ್ಟೈತಿ ಮಸಾಲೆ ಖಾರ ಬಂದಾಗಿಂದ ಬರೀ ಅದನ್ನ ಹಾಕಿ ಮಾಡಾಕತ್ಬಿಟ್ಟೇನಿ. ಯಾವ ಭಾಳ ದಿವಸ ಆಗಿತ್ತೇನೋ ತಿನ್ನದ ಅಂತ ಅನ್ನೋ ಥರ ಅನ್ಸತ್ತಿತ್ತು. ಸಿಂಪಲ್ಲಾಗಿ ಬೇಳೆ ಸಾರೂ ಆಯಿತು. ಆಮೇಲೆ ತರಕಾರಿನೂ ತರಬೇಕು ಮೇನು, ತರಕಾರಿ ಎಲ್ಲ ಖಾಲಿಯಾಗಿದ್ವು. ಅನ್ನ ಸಾರು ಮತ್ತು ಹಪ್ಪಳ ಅಷ್ಟೇ ಇವತ್ತು. ನೈಟ್ಗೆ ಏನಾದರೂ ಸ್ಪೆಷಲ್ ಮಾಡಬೇಕು.
ಗುಡ್ ಈವ್ನಿಂಗ್ ಫ್ರೆಂಡ್ಸ್. ನೋಡ್ರಿ ಈಗ ಟೈಮು ಶಾರ್ಪ್ ಐದು ಗಂಟೆ ಸಂಜೆ. ನಾವೀಗ ಹೊರಗಡೆ ಹೊಂಟಿದ್ವಿ. ಸೊ ಹೋಗೋಕ್ಕಿಂತ ಮುಂಚೆ ನಮ್ಮ ಚಿಂಟುಂದು ರಿಸಲ್ಟ್ ಅಷ್ಟು ಹೇಳ್ಬಿಡೋಣ. ಮತ್ತು ವ್ಲಾಗ್ ಶುರು ಮಾಡೇನಿ, ಎಂಡ್ ಮಾಡೇ ಇಲ್ಲಲ್ಲ, ಹಾಗಾಗಿ ಮಾತಾಡತ್ತೆ ನಿಮ್ಮ ಜೊತೆ. ಅವನ ರಿಸಲ್ಟ್ ನೋಡ್ರಿ, ಎಲ್ಲದರೊಳಗೂ ಚಲೋ ತೊಗೊಂಡನು. ಫಿಫ್ಟಿ ಮಾರ್ಕ್ಸ್ಗೆ ಎಲ್ಲದಕ್ಕೂ forty eight, forty seven, forty nine ಆ ಥರ ತೊಗೊಂಡಾನು. ಆದರೆ ಮ್ಯಾಥ್ಸ್ ಮಾತ್ರ ಸ್ವಲ್ಪ ಕಡಿಮೆ ತೊಗೊಂಡಿದ್ದ, ಅದನ್ನೇ ಒಂಚೂರು ಇಂಪ್ರೂವ್ ಮಾಡ್ಕೊ ಅಂತ ಹೇಳತ್ತಿದ್ವಿ. ಮ್ಯಾಥ್ಸ್ ಸ್ವಲ್ಪ ಒಂದು ಫಾರ್ಟಿ ಟೂ ತೊಗೊಂಡಾನು, ಸ್ವಲ್ಪ ಫಾರ್ಟಿ ಫೈವ್ ಅಬೋವ್ ತೊಗೋಬೇಕಾಗಿತ್ತಲ್ಲ ಅಂತ ಅದೇ ಒಂದು ಸ್ವಲ್ಪ ಹೇಳಿದ್ವಿ, ಇನ್ನಚೂರು ನೀನು ಇಂಪ್ರೂವ್ ಮಾಡ್ಕೋ ರಜದೊಳಗೆ ಅಂತೇಳಿ. ಖುಷಿ ಆಯ್ತು ನನಗೂ, ಯಾಕಂದ್ರೆ ಭಾಳ ಅಂದ್ರೆ ಟೈಮ್ ಒಂಚೂರು ವೇಸ್ಟ್ ಮಾಡ್ದನ ಓದಿಸಿದ್ನೆ ಅವನಿಗೆ. ಆಯ್ತಲ್ಲ, ರಿಸಲ್ಟ್ ಚಲೋ ಬಂತಂತ ತುಂಬ ಖುಷಿ ಆಯಿತು. ಎಲ್ಲ ಪೇರೆಂಟ್ಸ್ಗೂ ಹಿಂಗೆ ಅನ್ಸಿರ್ತೈತೆ ಅಂದ್ಕೊಳ್ತೇನೆ ನಾನು. ಅಷ್ಟೊಂದು ಹಿಂದೆ ಬಿದ್ದು ಕುಂತ್ರು ನಿಂತರು ಓದ್ಕೊ ಓದ್ಕೊ ಅಂತ ಹೇಳಿ ಓದಿಸಿ ನಮ್ಮ ಟೈಮನ್ನು ಅವ್ರಿಗೆ ಕೊಟ್ಟು ಓದ್ಸಿರ್ತೇವಲ್ಲ, ಹಂಗಾಗಿ ಖುಷಿ ಅನ್ನಿಸ್ತು. ಇನ್ನು ಫಿಫ್ತ್ ಅದ, ಇನ್ನು ಇನ್ನು ಫಿಫ್ತ್. ಹಂಗೆ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೇನೆ. ಇವತ್ತಿನ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆದರೆ ಏನು ಮಾಡಬೇಕು?
Like, subscribe.
ಜೋರಾಗಿ ಹೇಳಬೇಕು.
Like, share, subscribe.
ಮತ್ತೆ ಸಿಗೋಣ ಮತ್ತೊಂದು ಹೊಸ ವ್ಲಾಗ್ ಜೊತೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. Thank you. ನಮಸ್ಕಾರ ಮಾಡು. ಬಾಯ್. ಓಕೆ, ಬಾಯ್, ನಮಸ್ಕಾರ.